ಕರ್ತನ ಸಂತೈಸುವ ವಾರ್ತೆ. ಇನ್ನು ಮೇಲೆ ನಾನು ನಿಮ್ಮನ್ನು ಆಳುಗಳನ್ನುವುದಿಲ್ಲ, ಯಜಮಾನನು ಮಾಡುವಂಥದ್ದು ಆಳಿಗೆ ತಿಳಿಯುವುದಿಲ್ಲ. ನಿಮ್ಮನ್ನು ಸ್ನೇಹಿತರೆಂದು ಹೇಳಿದ್ದೇನೆ. ತಂದೆಯ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ. ಯೋಹಾನ ಹದಿನೈದು ಹದಿನೈದು. ಕ್ರಿಸ್ತನಲ್ಲಿ ನನ್ನ ಪ್ರಿಯ ಸ್ನೇಹಿತರೇ, ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ? ನಾವು ಅವರ ಸ್ನೇಹಿತರಾಗಿದ್ದೇವೆ. ಯೇಸು ಕಲ್ವಾರಿ ಶಿಲುಬೆಯಲ್ಲಿ ನಮಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸುವುದರ ಮೂಲಕ ಇದನ್ನು ತೋರ್ಪಡಿಸಿದರು. ಈ ಮೂಲಕ ಯೇಸು ನಮ್ಮ ಪರಲೋಕದ ತಂದೆಯ ರಹಸ್ಯಗಳು, ಯೋಜನೆಗಳು ಮತ್ತು ಆಸೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಾರೆ. ಯೇಸುವಿನೊಂದಿಗಿನ ಈ ನಿಕಟ ಸಂಬಂಧವು ಅವರ ಧ್ವನಿಗೆ ಸಂಪೂರ್ಣವಾಗಿ ವಿಧೇಯರಾಗಿ ನಮ್ಮ ದಾರಿಯಲ್ಲಿ ಬರುವ ಎಲ್ಲ ದುಷ್ಟ ಮತ್ತು ಅಂಧಕಾರದ ಬಲಗಳನ್ನು ತುಳಿದು ಬಿಟ್ಟು ದೇವರ ರಾಜ್ಯವನ್ನು ಮುನ್ನಡೆಸುವ ಶಕ್ತಿಯನ್ನು ನಮಗೆ ಒದಗಿಸುತ್ತದೆ. ಆಮೇನ್.